ವೀಕ್ಷಕರಿಗೆ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ನಮ್ಮೂರಿನ ಮಿರ್ಚಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾದಂಥ ಸಾಮಾನು ನೋಡಿ, ಇದು ಓಂಕಾಳು, ಸೋಡಾ ಪುಡಿ, ಇದು ಜೀರಿಗೆನೂ ಉಪ್ಪು ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಿ ಯಾವಾಗಲೂ. ಮೇನ್ ಕಡಲೆ ಹಿಟ್ಟು, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನೇನು ಮಾಡಬೇಕಪ್ಪ ಅಂದರೆ, ಈ ಮೆಣಸಿನ್ಕಾಯಿನ ಈ ಥರ ಸೀಳ್ಕೋಬೇಕು. ಸೀಳ್ಕೊಂಡು ನಿಮ್ಮಿಷ್ಟ, ತೆಗಿಯೋದಾದರೆ ಇದೆಲ್ಲ ತೆಗೀರಿ ನೀವು ಒಳಗಡೆದು. ಇವು ಖಾರ ಇರಲ್ಲ ನಮ್ಮೂರು ಮೆಣಸಿನ್ಕಾಯಿ, ಹಾಗಾಗಿ ನಾನು ಹಾಗೇ ಇದಕ್ಕೆ ಉಪ್ಪು ಜೀರಿಗೆ ಹಿಂಗೆ ತುಂಬ್ತೀನಿ. ಸ್ವಲ್ಪ ಉಪ್ಪು ಕಮ್ಮಿ, ಜೀರಿಗೆ ಅದು ಸಣ್ಣ ಆಗೋಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಿ ಅಷ್ಟೇ. ಆದರೆ ಹಿಟ್ಟಿಗೆ ಹಾಕ್ಕೊಳ್ಳುವಾಗೂ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ತುಂಬಬೇಕು. ಆಮೇಲೆ ಇದು ಒಂಥರ ನಮ್ಮ ಕಡೆ ಸಿಗೋದಿದು ಕ್ಯಾಪ್ಸಿಕಮ್ ಅಂತ ಇಲ್ಲಿ ಅಂತೀವಿ. ಇದು ಖಾರ ಇರುತ್ತೆ ಸ್ವಲ್ಪ, ಇದ್ರ ಒಳಗಡೆ ತೆಗೆದಾದರೂ ತೆಗಿಬೋದು, ನಾನೇನು ತೆಗಿಯೋಕ್ಕೆ ಹೋಗಿಲ್ಲ. ಇದಕ್ಕೂ ಹೀಗೆ ಕಟ್ ಮಾಡಿಕೊಂಡು ಈ ಥರ ಜೀರಿಗೆ ಉಪ್ಪನ್ನ ತುಂಬ್ಕೋಬೇಕು, ಚೆನ್ನಾಗಿರುತ್ತೆ. ಈಗೆಲ್ಲದು ತುಂಬಿಕೊಂಡು ಬಜ್ಜಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ವೀಕ್ಷಕರೇ. ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ ವೀಕ್ಷಕರೇ. ಬಜ್ಜಿಗೆ ಮಾಮೂಲಿ ಗೊತ್ತಿರುತ್ತೆ ಎಲ್ರಿಗೂ. ಕೆಲವರು ಹೊಸ್ದಾಗಿ ಮದುವೆ ಆಗಿರೋರಿಗೆ ಮಾಡಬೇಕು, ಹುಡುಗರಿಗೆ ಎಸ್ಪೆಷಲಿ ಬ್ಯಾಚುಲರ್ ಹುಡುಗರಿಗೆ ಕಲ್ತ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಈ ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಕಲಿಸ್ಕೊಂಡು ನೋಡೋಣ, ಆಮೇಲೆ ಯಾವ್ದು ಬೇಕು ಆ ರೀತಿ ಹಾಕ್ಕೊಳ್ಳೋಣ. ಓಂಕಾಳು ಹಾಕಿ, ಕಡಲೆ ಹಿಟ್ಟಲ್ವ ಸ್ವಲ್ಪ ಹೊಟ್ಟೆ ಇದಾಗುತ್ತೆ ಅಂತ ಜೀರ್ಣಕ್ಕೆ ಒಳ್ಳೆಯದು. ನೋಡಿ, ಸೋಡಾ ಪುಡಿ ನೋಡ್ಕೊಂಡು ಹಾಕಿ. ಸೋಡಾ ಪುಡಿ ಹಾಕದೇ ಇದ್ದರೆ ಚೆನ್ನಾಗಾಗಲ್ಲ. ಹಿಟ್ಟನ್ನ ತುಂಬ ತೆಳುವಾಗಿ ಕಲಿಸ್ಕೋಬೇಡಿ, ಬಜ್ಜಿ ಚೆನ್ನಾಗಿ ಬರಲ್ಲ. ಈಗ ಸ್ವಲ್ಪ ಎಣ್ಣೆ ಕಾದಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಬಜ್ಜಿ ಮಾಡೋ ಹದಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪ ಮೆಣಸಿನ್ಕಾಯಿಗೆ ಹಿಟ್ಟು ಹತ್ತಿರಬೇಕು, ತುಂಬ ತೆಳು ಇದ್ದರೆ ರುಚಿ ಇರಲ್ಲ.
ನೋಡಿ, ಈ ಹದಕ್ಕೆ ಕಲಿಸ್ಕೊಳ್ಳಿ. ಮೆಣಸಿನ್ಕಾಯಿ ಹಾಕೋಕ್ಕೆ, ಮಿರ್ಚಿ ಬಜ್ಜಿ ಹಾಕೋಕ್ಕೆ ಚೆನ್ನಾಗಿರುತ್ತೆ ವೀಕ್ಷಕರೇ. ನೋಡಿ, ಈ ಥರ ಇರಬೇಕು. ತುಂಬ ನೀರಿಗೆ ಹಿಂಗೆ ಹಿಂಗೆ ಬಿಟ್ಟರೆ ಮೆಣಸಿನ್ಕಾಯಿ ಹಿಟ್ಟು ಅಂಟಲ್ಲ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಕಾಣುತ್ತೆ ಈಗ ನೋಡಿ ವೀಕ್ಷಕರೇ. ಇದಕ್ಕೆ ಹಿಂಗೆ ಕಟ್ ಮಾಡಿಕೊಂಡು ಉಪ್ಪು ಜೀರಿಗೆ ತುಂಬ್ಕೊಂಡಿದ್ದೀವಲ್ಲ, ಇದನ್ನು ಹಿಟ್ಟಿನೊಳಗಡೆ ಮುಳುಗಿಸ್ಬೇಕು. ಈ ಮೇಲಿಂದ ಮಾತ್ರ ಖಾಲಿ ಇರಬೇಕು. ನೋಡಿ ವೀಕ್ಷಕರೇ, ಈ ಥರ ಬರುತ್ತೆ ಮೆಣಸಿನ್ಕಾಯಿ. ಈ ಥರ ಮೇಲೆ ಬರಬೇಕು. ಫುಲ್ ಹಾಕ್ಬಿಟ್ರೆ ಅದು ಹಿಟ್ಟು ಚೆನ್ನಾಗಿ ಬೇಯಲ್ಲ. ಹಾಗಾಗಿ ಇದು ನಮ್ಮೂರು ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಥರ ಬಿಳಿ ಬಿಳಿ ಇರುವಾಗಲೇ ತೆಗಿಬಾರ್ದು. ಆ್ಯಕ್ಚುಲಿ ಬಜ್ಜಿನ ಕೆಂಪಗಾಗಬೇಕು. ನಾನು ಕಲರ್ ಗಿಲರ್ಗೆ ಏನೂ ಹಾಕಲ್ಲ ವೀಕ್ಷಕರೇ. ಇಲ್ಲೇ ನಾನು ನೋಡಿರೋದು ಖಾರ ಪುಡಿ ಹಾಕೋದು ಅದೆಲ್ಲ. ನಾವು ಏನೂ ಹಾಕಲ್ಲ, ಸೋಡಾ ಪುಡಿ, ಉಪ್ಪು, ಅದಕ್ಕೆ ಉಪ್ಪು ಜೀರಿಗೆ ತುಂಬ್ತೀವಿ ಅಷ್ಟೇ. ಓಂಕಾಳು ಏನೂ ಹಾಕಲ್ಲ ನಮ್ಮ ಮನೆಗಳಲ್ಲಿ, ನಾನು ಇವಾಗ ಹಾಕಿರೋದಷ್ಟೇ. ನೋಡಿ, ಮಿರ್ಚಿ ರೆಡಿ ಆಯಿತು.
ಹೀಗೆ ವೀಕ್ಷಕರೇ, ಎಲ್ಲ ಚೆನ್ನಾಗಿ ಕೆಂಪು ಬಣ್ಣಕ್ಕೆ ಬಂದಮೇಲೆ ರೋಸ್ಟ್ ಥರ ಆಗುತ್ತೆ. ಆವಾಗ ನಾವೇನು ಮಾಡಬೇಕು, ಇದನ್ನೆಲ್ಲ ಒಂದು ತಟ್ಟೆಗೆ ತಕ್ಕೊಂಡು ಮಂಡಕ್ಕಿ ಜೊತೆ ಸರ್ವ್ ಮಾಡಿದ್ದೀನಿ ನಾನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ.